ಎಲ್ಲರಿಗೂ ಕೂಡ ನಮಸ್ಕಾರ. 1966 ನವೆಂಬರ್ 7, 1 ಲಕ್ಷಕ್ಕಿಂತ ಹೆಚ್ಚು ಸಾಧು ಸಂತರು ಸಂಸತ್ ಭವನದ ಹೊರಗಡೆ ಜಮಾಗೊಂಡಿರ್ತಾರೆ. ಗಂಟೆಗಳ ಶಬ್ದ, ಶಂಖನಾದಗಳು ಮೊಳಗ್ತಾ ಇರುತ್ತೆ. ಅವ್ರದೆಲ್ಲ ಒಂದೇ ಒಂದು ಬೇಡಿಕೆ ಆಗಿರುತ್ತೆ. ಏನಪ್ಪಾ ಅಂದ್ರೆ, ಗೋಹತ್ಯೆ ನಿಲ್ಲಿಸಿ, ಗೋಹತ್ಯೆ ನಿಲ್ಲಿಸಿ. ಅವಾಗ ಇದ್ದಂತಹ ಇಂದಿರಾ ಗಾಂಧಿಯವರ ಸರ್ಕಾರ ಆ ಪ್ರತಿಭಟನೆಯನ್ನು ನೋಡಿ ತುಂಬಾ ಅಂದ್ರೆ ತುಂಬಾ ಭಯಗೊಳ್ಳುತ್ತೆ. ಆಗ ಪ್ಯಾರಾಮಿಲಿಟರಿ ಪಡೆ ಹಾಗೂ ಪೊಲೀಸ್ನವರು ಸಂಸತ್ ಭವನವನ್ನು 4 ದಿಕ್ಕುಗಳಿಂದ ಕವರ್ ಅಪ್ ಮಾಡ್ತಾರೆ. ಅಲ್ಲಿ ಏನ್ ನಡೆಯುತ್ತಿದೆ ಅಂತ ಸಾಧು ಸಂತರು ತಿಳ್ಕೊಳ್ಳೋದ್ರೊಳಗೆ ಅಲ್ಲಿ ಗುಂಡಿನ ದಾಳಿಗಳು ನಡೆಯುತ್ತೆ. ಅಲ್ಲಿದ್ದಂತಹ ಲಕ್ಷಾಂತರ ಜನಗಳಲ್ಲಿ ಸಾವಿರಾರು ಸಾಧು ಸಂತರುಗಳನ್ನು ಬಲವಂತವಾಗಿ ಬಸ್ನಲ್ಲಿ ಕೂರಿಸಿ ಬೇರೆ ಕಡೆಗೆ ಕಳಿಸ್ತಾರೆ. ರಾತ್ರಿ ವೇಳೆ ಒಳಗೆ ಅಲ್ಲಿದ್ದಂತಹ ಸಾವಿರಾರು ಶವಗಳನ್ನು ದಿಲ್ಲಿಯಿಂದ ಕಾಣೆ ಮಾಡ್ತಾರೆ. ಆದರೆ ಪತ್ರಿಕೆಯಲ್ಲಿ ಪ್ರಕಟಣೆಗೊಳ್ಳುವಂತ ನಂಬರ್ ಎಷ್ಟಪ್ಪ ಅಂದ್ರೆ ಜಸ್ಟ್ 8 ಜನ ಮಾತ್ರ ಸತ್ತಿದ್ದಾರೆ ಅಂತ ಪತ್ರಿಕೆಯಲ್ಲಿ ಪ್ರಕಟಣೆಗೊಳ್ಳುತ್ತೆ. ಇದು ಬರೀ ಗೋಹತ್ಯೆ ನಿಷೇಧಕ್ಕಾಗಿ ನಡೆದಿರುವಂತಹ ಪ್ರತಿಭಟನೆ ಆಗಿದ್ರೆ ಅನೇಕ ದಾಖಲೆ ಕೂಡ ಇರ್ಬೇಕಾಗುತ್ತೆ. ಆದರೆ ಯಾವುದೇ ತರಹ ದಾಖಲೆಗಳನ್ನು ಸಿಗದ ಹಾಗೆ ನಾಶ ಮಾಡಾಕ್ತಾರೆ. ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಉದ್ಭವವಾಗುತ್ತೆ. ಏನಪ್ಪಾ ಅಂತಂದ್ರೆ, ಗೋಹತ್ಯೆಗೋಸ್ಕರ ಒಂದು ದೊಡ್ಡ ಚಳುವಳಿ ನಡೆದಿತ್ತು ಅನ್ನೋದು ಜನರಿಂದ ಏಕೆ ಮರೆಮಾಚಿದ್ರು ಅಂತ ಗೊತ್ತಾಗ್ಲಿಲ್ಲ. ಇದ್ರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಸ್ವಲ್ಪ ವರ್ಷಗಳ ಹಿಂದೆ ಹೋದ್ರೆ ಇದಕ್ಕೆ ನಮ್ಗೆ ತುಂಬಾ ಕ್ಲಾರಿಟಿ ಹಾಗೂ ತುಂಬಾ ಇನ್ಫಾರ್ಮೇಶನ್ ಸಿಗುತ್ತೆ. 1947 ಸಂವಿಧಾನ ಸಭೆಯಲ್ಲಿ ಪಂಡಿತ್ ಠಾಕೂರ್ ದಾಸ್, ಗೋವಿಂದ್ ದಾಸ್ ಹಾಗೂ ರಘುವೀರ್ ಅಂತಹ ಹಿಂದೂ ನಾಯಕರು ಸಂವಿಧಾನದಲ್ಲೇ ಗೋಹತ್ಯೆ ಸಂಪೂರ್ಣವಾಗಿ ನಿಷೇಧಿಸಬೇಕು ಎಂದು ಆಗ್ರಹಿಸುತ್ತಾರೆ.
ಸಂವಿಧಾನದಲ್ಲೇ ಗೋಹತ್ಯೆ ಸಂಪೂರ್ಣ ನಿಷೇಧಿಸಬೇಕು. ಗೋವು ನಮ್ಮ ತಾಯಿ, ಸಂವಿಧಾನದಲ್ಲಿ ಗೋಹತ್ಯೆ ನಿಷೇಧವಾಗಿರಬೇಕು.
ಆದರೆ ಎದುರುಗಡೆಯಿಂದ ಒಂದು ಗಟ್ಟಿಯಾದ ಧ್ವನಿ ಕೇಳಿಸುತ್ತೆ. ಯಾರ್ದಪ್ಪ ಅಂದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಅವರು ಏನ್ ಹೇಳ್ತಾರಪ್ಪ ಅಂದ್ರೆ,
ಭಾರತವು ಸೆಕ್ಯುಲರ್ ರಾಷ್ಟ್ರವಾಗಿರಬೇಕು. ಧರ್ಮದ ಆಧಾರದ ಮೇಲೆ ಕಾನೂನುಗಳನ್ನು ಮಾಡಲಾಗುವುದಿಲ್ಲ.
ಅಲ್ಲಿಗೆ ಗೋಹತ್ಯೆ ನಿಷೇಧದ ಕಾಯ್ದೆಯನ್ನು ಕೈ ಬಿಡಲಾಗುತ್ತೆ. ಮತ್ತೆ 1955 ಮತ್ತೆ ಗೋಹತ್ಯೆ ನಿಷೇಧದ ಬಿಲ್ ಅನ್ನು ತಗೊಂಬರ್ತಾರೆ. ಈ ಸತಿ ಏನಾದ್ರೂ ಮಾಡಿ ಈ ಬಿಲ್ ಅನ್ನು ಪಾಸ್ ಮಾಡ್ಬೇಕು ಅಂತ ಅನ್ಕೊಳ್ತಾ ಇರ್ತಾರೆ. ಆದರೆ ಎಂದಿನಂತೆ ಅಂದೂ ಕೂಡ ನೆಹರು ಅವರು
ಗೋಹತ್ಯೆ ನಿಷೇಧ ವಿಧಿಸಿದರೆ ನಾನು ಪ್ರಧಾನಮಂತ್ರಿಯ ಸ್ಥಾನಕ್ಕೆ ರಾಜೀನಾಮೆ ಕೊಡುತ್ತೇನೆ.
ಆವಾಗ ಲೋಕಸಭೆಯಲ್ಲಿ 96 ಓಟು ಆ ಬಿಲ್ನ ವಿರುದ್ಧವಾಗಿ ಓಟನ್ನ ಮಾಡ್ತಾರೆ. ಆದರೆ 12 ಜನ ಮಾತ್ರ ಆ ಬಿಲ್ಗೆ ಬೆಂಬಲವಾಗಿ ವೋಟ್ನ ಮಾಡ್ತಾರೆ. ಆದರೆ 1964ರಲ್ಲಿ ನೆಹರು ಅವರು ನಿಧನಗೊಂಡಿದ ನಂತರ ಸಾಧು ಸಂತರು ಹಾಗೂ ಗೋರಕ್ಷಣಾ ರಕ್ಷಕರು ಎಲ್ಲರೂ ಸೇರಿ ಒಂದು ಚಳುವಳಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಇಂದಿರಾ ಗಾಂಧಿ ಅವರಿಗೆ ಗೋಹತ್ಯೆ ನಿಷೇಧಿಸಬೇಕು ಅಂತ ತುಂಬಾ ಅಂದ್ರೆ ತುಂಬಾ ಒತ್ತಾಯ ಮಾಡ್ತಾರೆ. 1966ರಲ್ಲಿ ಇಂದಿರಾ ಗಾಂಧಿ ಅವರು ಏನ್ ಮಾಡ್ತಾರೆ ಅಂದ್ರೆ, ಸಾಧುಗಳು ಹಾಗೂ ಸಂತರಿಗೆ ಒಂದು ಭರವಸೆನ ಕೊಡ್ತಾರೆ. ಏನಪ್ಪಾ ಅಂದ್ರೆ,
ಕಾಂಗ್ರೆಸ್ ಪಕ್ಷವು 1966ರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೆ ಗೋಹತ್ಯೆ ನಿಷೇಧಿಸಲಾಗುತ್ತದೆ.
ಆದರೆ ಆ ಭರವಸೆ ನಿಜನಾ ಅಥವಾ ರಾಜಕೀಯ ಪ್ರಸ್ತಾಪನ ಅನ್ನೋದು ಅದೇ ವರ್ಷದ ಅಕ್ಟೋಬರ್ ತಿಂಗಳಲ್ಲಿ ಗೊತ್ತಾಗುವಂಥದ್ದು. ಮಹಾರಾಷ್ಟ್ರದ ವಾಶಿಂ ಅನ್ನೋ ಒಂದು ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಒಂದು 10ರಿಂದ 15 ಜನ ಮೆರವಣಿಗೆ ಮಾಡ್ತಾ ಇರ್ತಾರೆ. ಅದರಲ್ಲಿ ಸಾಧು ಸಂತರು, ಗೋರಕ್ಷಕರು ಹಾಗೂ ಭಕ್ತರು ಸೇರಿರ್ತಾರೆ. ಅವ್ರದೆಲ್ಲ ಒಂದೇ ಒಂದು ಉದ್ದೇಶ ಆಗಿರುತ್ತೆ. ಏನಪ್ಪಾ ಅಂತಂದ್ರೆ, ಗೋಹತ್ಯೆ ನಿಲ್ಲಿಸಿ, ಗೋಹತ್ಯೆ ನಿಲ್ಲಿಸಿ ಅನ್ನೋ ಒಂದು ಬೇಡಿಕೆನ ಇಟ್ಟಿರ್ತಾರೆ. ಆದರೆ ಸ್ವಲ್ಪ ಸಮಯದಲ್ಲಿ ಆ ಮೆರವಣಿಗೆ ಸಾವಿರಾರು ಜನ ಸೇರಿರುವಂತ ಒಂದು ದೊಡ್ಡ ಮೆರವಣಿಗೆಯಾಗಿ ಮಾರ್ಪಾಡಾಗುತ್ತೆ. ಆಗ ಮಹಾರಾಷ್ಟ್ರದಲ್ಲಿ ಇದ್ದಂತಹ ಕಾಂಗ್ರೆಸ್ ಪಕ್ಷಕ್ಕೆ ಇದನ್ನು ಸಹಿಸಲಾಗೋದಿಲ್ಲ. ಕಾರಣ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಆಗಿದ್ದಂತಹ ಪೊಲೀಸ್ನವ್ರಿಗೆ ಮೆರವಣಿಗೆ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಆದೇಶಿಸ್ತಾರೆ. ಗಂಟೆಗಳ ಶಬ್ದ, ಧಾರ್ಮಿಕ ವಾತಾವರಣ, ಅಂದ್ರೆ ದೇವರಿಗೆ ಸಂಬಂಧಪಟ್ಟಿದಂತಹ ಹಾಡುಗಳನ್ನ ಪ್ರವಚನ ಮಾಡ್ತಾರೆ. ಅದು ಧಾರ್ಮಿಕವಾಗಿ ಒಂದು ಮೆರವಣಿಗೆ ನಡೀತಾ ಇರುತ್ತೆ. ಅಲ್ಲಿ ಇದ್ದಕ್ಕಿದ್ದಂತೆ ಆ ಧಾರ್ಮಿಕ ಮೆರವಣಿಗೆಯಲ್ಲಿ ಪೊಲೀಸ್ನವರು ಗುಂಡಿನ ದಾಳಿನ ಮಾಡ್ತಾರೆ. ಆಗ ಆ ಪ್ರತಿಭಟನೆಯಲ್ಲಿ ಎಂದಿನಂತೆ ಅಂದು ಕೂಡ ಸರ್ಕಾರದ ಆದೇಶದ ಮೇರೆಗೆ 11 ಜನ ಮಾತ್ರ ಸಾವನ್ನಪ್ಪಿರ್ತಾರೆ. ಸ್ವಲ್ಪ ಜನಕ್ಕೆ ಗಾಯ ಇರುತ್ತೆ. ಆದರೆ ನಿಜವಾದ ಸಂಖ್ಯೆನ ಎಲ್ಲೂ ಕೂಡ ಮೆನ್ಷನ್ ಮಾಡೋದಿಲ್ಲ. ಯಾಕಪ್ಪ ಅಂದ್ರೆ, ವಾಶಿಂನಲ್ಲಿ ನಡೆದಿರುವಂತಹ ಹತ್ಯಾಕಾಂಡ ಒಂದು ದೊಡ್ಡ ಚಿಂಗಾರಿಯಾಗಿ ಬದಲಾವಣೆಗೊಳ್ಳುತ್ತೆ ಅಂತ ಇಂದಿರಾ ಗಾಂಧಿ ಅವರು ಸರ್ಕಾರಕ್ಕೆ ಗೊತ್ತಿರಲಿಲ್ಲ ಅಂತ ಅನ್ಸುತ್ತೆ. ಒಂದು ಕಡೆ ಇಂದಿರಾ ಗಾಂಧಿ ಅವರು ಗೋ ಹತ್ಯೆನ ಸಂಪೂರ್ಣವಾಗಿ ನಿಲ್ಲಿಸ್ತೀನಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಿರ್ತಾರೆ. ಇನ್ನೊಂದು ಕಡೆ ಅದೇ ಪಕ್ಷದ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿರುತ್ತೆ ಅಂದ್ರೆ ಗೋರಕ್ಷಕರ ಮೇಲೆ ಗುಂಡಿನ ದಾಳಿ ನಡೆಸಿರುತ್ತೆ. ಇದೆಲ್ಲ ನಡೆದ ಮೇಲೆ ಹಿಂದೂಗಳು ಏನ್ ಮಾಡ್ತಾರೆ ಅಂದ್ರೆ, ಏನೇ ಆಗ್ಲಿ ಈ ಪ್ರತಿಭಟನೆಯನ್ನ ನಿಲ್ಲಿಸಬಾರ್ದು ಅಂತ ಡಿಸೈಡ್ ಮಾಡ್ತಾರೆ. ಇದಕ್ಕೆ ಅವರೊಂದು ಶುಭ ದಿನನೂ ಕೂಡ ನಿಗದಿ ಮಾಡ್ತಾರೆ. ಯಾವ್ದಪ್ಪ ಆ ಶುಭ ದಿನ ಅಂತಂದ್ರೆ 1966 ನವೆಂಬರ್ 7. ಅದೇ ದಿನ ಯಾಕೆ ಡಿಸೈಡ್ ಮಾಡಿದ್ರು ಅಂದ್ರೆ ಆ ದಿನ ಗೋಪಾಷ್ಟಮಿ ದಿನ ಇರುತ್ತೆ. ಆದ್ರೆ ಯಾರಿಗೆ ತಾನೇ ಗೊತ್ತಿರುತ್ತೆ ಅದೇ ದಿನ ಇಂದಿರಾ ಗಾಂಧಿ ಅವರ ಸಾವಿಗೆ ಕಾರಣ ಆಗುತ್ತೆ ಅಂತ. ಈ ಘಟನೆಯ ಬಳಿಕ ಕಾಶಿಯ ಪ್ರಸಿದ್ಧ ಸಾಧು ಸ್ವಾಮಿಯಾಗಿರುವಂತಹ ಕರ್ಪಾತ್ರಿಜಿ ಮಹಾರಾಜ್ ಅವರು ಮತ್ತು RSS, Arya Samaja, Hindu Mahasabha, Ramrajya Parishad ಮತ್ತು ಅನೇಕ ಸಂಘಟನೆಗಳು ಇದಕ್ಕೆ ಸೇರಿರುತ್ತವೆ. ಯಾವ್ಯಾವು ಅಂದ್ರೆ ರಾಮಾನುಜಾಚಾರ್ಯ, ವಲ್ಲಭಾಚಾರ್ಯ, ಮಾಧ್ವಾಚಾರ್ಯ ಹಾಗೂ ಲಿಂಗಾಯತ ಇತ್ಯಾದಿ ಸಾಧು ಸಂತರು ಹಳೆ ದಿಲ್ಲಿಯಲ್ಲಿ ಜಮಾಗೊಳ್ತಾರೆ. ಈ ಜನರ ಸಂಖ್ಯೆ ಸುಮಾರು 1 ಲಕ್ಷಕ್ಕಿಂತ ಅಧಿಕ ಇರುತ್ತೆ. ಅವರ ಏಕೈಕ ಉದ್ದೇಶ ಏನಪ್ಪಾ ಅಂತಂದ್ರೆ ಸಂಸತ್ತನ್ನು ಸುತ್ತುವರಿಯೋದು, ಹಾಗೆ ಗೋಹತ್ಯೆ ನಿಷೇಧದ ಕಾನೂನನ್ನು ಅಂಗೀಕರಿಸುವಂತೆ ಒತ್ತಾಯ ಮಾಡೋದು. ಆದರೆ ಈ ಚಳುವಳಿ ಶಾಂತವಾಗಿಯೇ ಮುಂದುವರಿಬಹುದೇ ಅನ್ನೋದು ಆ ಗೋಪಾಷ್ಟಮಿ ದಿನ ಗೊತ್ತಾಗುತ್ತೆ. 1966 ನವೆಂಬರ್ 7 ಗೋಪಾಷ್ಟಮಿಯ ಶುಭ ದಿನ. ಆದರೆ ಬೆಳಗ್ಗೆ 10 ಗಂಟೆಗೆ ಸಂಸತ್ತಿನತ್ತ ಹೋಗುವ ದಾರಿಯಲ್ಲೊಂದು ವಿಚಿತ್ರ ವಾತಾವರಣ ಸೃಷ್ಟಿಯಾಗಿರುತ್ತೆ. ಸುಮಾರು 1 ಲಕ್ಷಕ್ಕಿಂತ ಅಧಿಕ ಸಾಧು ಸಂತರು, ಗೋರಕ್ಷಕರು ಹಾಗೂ ಹಿಂದೂ ಭಕ್ತರು ಸಂಸತ್ತಿನತ್ತ ಮೆರವಣಿಗೆ ಮಾಡ್ತಾ ಇರ್ತಾರೆ. ಮಾರ್ಗ ಮಧ್ಯದಲ್ಲಿ ಸಾಧು ಪ್ರಭುದತ್ತ ಬ್ರಹ್ಮಚಾರಿ ಹಾಗೂ ಇನ್ನಿತರ ನಾಯಕರು ಭಾಷಣ ಮಾಡ್ತಿರ್ತಾರೆ. ನಾಗಾ ಸಾಧುಗಳು ತಮ್ಮ ಪುರಾತನ ಸಂಪ್ರದಾಯದಂತೆ ಖಡ್ಗ ಮತ್ತೆ ತ್ರಿಶೂಲನ ಧರಿಸಿರ್ತಾರೆ. ಪ್ರತಿಭಟನೆ ಸಂಪೂರ್ಣ ಶಾಂತವಾದ ರೀತಿಯಲ್ಲೇ ನಡೀತಿರುತ್ತೆ. ಆದರೆ ಸರ್ಕಾರಕ್ಕೆ ಭಾರಿ ಭಯ ಹಾಗೂ ಆತಂಕ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ವಾತಾವರಣದಲ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ. ಸಾಧು ಸಂತರು ಹಾಗೂ ಗೋರಕ್ಷಕರು ಸಂಸತ್ ಭವನದ ಮುಂದೆ ಸಾಕ್ತಾರೆ. ಆ ಸಮಯ ಕೆಲ ಯುವಕರು ಪೊಲೀಸ್ ಬ್ಯಾರಿಗೇಟ್ ಅನ್ನು ತೆಳ್ಳಿ ಮುಂದೆ ನುಗ್ಗಲು ಯತ್ನಿಸ್ತಾರೆ. ಮೊದಲಿಗೆ ಪೊಲೀಸ್ನವರು ಲಾಠಿ ಚಾರ್ಜ್ ನ ಮಾಡ್ತಾರೆ. ಆನಂತರ ಟೀರ್ ಗ್ಯಾಸ್ ನ ಬಳಸ್ತಾರೆ, ಅಂದ್ರೆ ಅಶ್ರುವಾಯುನ ಬಳಸ್ತಾರೆ.
ಆದರೆ ಕ್ಷಣಾರ್ಧದಲ್ಲೇ ಪೊಲೀಸ್ನರು ಗುಂಡುಗಳನ್ನು ಹಾರಿಸ್ಬಿಡ್ತಾರೆ. ಸಾಧು ಸಂತರು, ಯುವಕರು ಹಾಗೂ ಗೋರಕ್ಷಕರು ಯಾರು ಕೂಡ ಅಲ್ಲಿರೋದಿಲ್ಲ. ಯಾಕಪ್ಪ ಅಂದ್ರೆ ಪ್ರತಿಯೊಬ್ಬರ ಮೇಲೆ ಗುಂಡಿನ ದಾಳಿ ನಡೆದಿರುತ್ತೆ. ಮೃತರ ದೇಹಗಳು ರೋಡಿನ ಮೇಲೆ ಚಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತೆ. ರಾಮ ಮಂದಿರದ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಚಂಪಕ್ ರಾವ್ ಆ ಸಮಯದಲ್ಲಿ ವಿದ್ಯಾರ್ಥಿಯಾಗಿರ್ತಾರೆ ಹಾಗೂ ಆ ಘಟನೆಗೆ ಸಾಕ್ಷಿ ಕೂಡ ಆಗಿರ್ತಾರೆ. ಅವ್ರು ಏನ್ ಹೇಳಿದ್ರು ಅಂತ ಕೇಳೋಣ ಬನ್ನಿ.
ಆ ಸಮಯದಲ್ಲಿ ನಾನು BSc ವಿದ್ಯಾರ್ಥಿಯಾಗಿದ್ದೆ. ಗುಂಡು ಹಾರಿಸಿದ ಕ್ಷಣದಲ್ಲೇ ನಾನು ಅಲ್ಲಿ ಹಾಜರಿದ್ದೆ. ನನಗೆ ಸ್ಪಷ್ಟವಾಗಿ ನೆನಪಿದೆ. ಆ ಸಮಯದಲ್ಲಿ ಸಭೆ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ನಡೆಯುತ್ತಿತ್ತು. ಆ ವೇಳೆ ಗೃಹ ಮಂತ್ರಿ ಗುಲ್ಜಾರಿಲಾಲ್ ನಂದಾ ಅವರು ಒಬ್ಬ ಪ್ರಾಮಾಣಿಕ ಮತ್ತು ಸಂವೇದನಾಶೀಲ ವ್ಯಕ್ತಿಯಾಗಿದ್ದರು. ಇಂದಿರಾ ಗಾಂಧಿಯ ಒತ್ತಾಯದ ಮೇರೆಗೆ ಅವರು ನೈತಿಕ ಹೊಣೆಗಾರಿಕೆಯನ್ನು ತೆಗೆದುಕೊಂಡು ರಾಜೀನಾಮೆ ನೀಡಿದರು. 50 ವರ್ಷಗಳು ಕಳೆದರೂ ಇಂದು ಬಹಳ ಕಡಿಮೆ ಜನರಿಗೆ ಈ ಘಟನೆ ಗೊತ್ತಿದೆ ಅಥವಾ ನೆನಪಿದೆ. ಕಾರಣ ಏನೆಂದರೆ ಕಾಂಗ್ರೆಸ್ ಪಕ್ಷವು ತನ್ನ ಪ್ರಚಾರದ ಮೂಲಕ ಈ ಘಟನೆಯನ್ನು ಅಳಿಸಲು ಪ್ರಯತ್ನಿಸಿತು. ಸತ್ಯವನ್ನು ಸಂಪೂರ್ಣವಾಗಿ ಒತ್ತಿಹಾಕಲಾಯಿತು.
ಆ ಸಮಯದಲ್ಲಿ ಹಿಂದೂಸ್ತಾನ್ ಸಮಾಚಾರ್ ಪತ್ರಿಕೆಯ ಮನ್ಮೋಹನ್ ಶರ್ಮಾ ಅವರು ಘಟನಾ ಸ್ಥಳಕ್ಕೆ ತಲುಪಿರ್ತಾರೆ. ಅವರು ಕಣ್ಣಾರೆ ಏನ್ ನೋಡಿದ್ರು ಅನ್ನೋದನ್ನ ಅವರೇ ಹೇಳ್ತಾರೆ, ಬನ್ನಿ ಕೇಳೋಣ.
मैं पटेल चौक पर पहुंचा तो मुझे रोक दिया गया, आप आगे नहीं जा सकते। और लाशें थी, लाशें तो थे, गिरे हुए थे, तो मैं दिखाई दे रहा था, खून बह रहा था, यहाँ तक कि मेरा जो जूता था वो ऊपर तक खून से लथपथ हो गया था। मजा जिसको बोलते हैं, जगह जगह फैली हुई थी सफेद रंग की, ये हड्डियों में से जो होता।
ಅಷ್ಟೊಂದು ಶವಗಳು, ಆದ್ರೆ ಪತ್ರಿಕೆಯಲ್ಲಿ ಬರೀ 8 ಜನ ಮಾತ್ರ ಸತ್ತಿದ್ದಾರೆ ಅಂತ ಪ್ರಕಟಣೆಗೊಂಡಿರುತ್ತೆ. ಮೋಹನ್ ಜಿ ಅವ್ರು ಏನ್ ಹೇಳ್ತಿದ್ದಾರೆ?
372 डेड बॉडी विलियंटन हॉस्पिटल में,
सिर्फ एक हॉस्पिटल में
372, जिसमें बच्चों के भी थी और औरतों की भी थी। मोस्टली बच्चे जो थे वो उन पर गोली का निशान नहीं था, वो शायद भगदड़ में कुचले गए।
ಅಲ್ಲಿ ಹಾಜರಿದ್ದ ಅನೇಕ ಸಾಕ್ಷಿಗಳು, ಹಿಂದೂ ಸಂಘಟನೆಗಳು ಆ ದಿನ 5,000ಕ್ಕಿಂತ ಅಧಿಕ ಜನ ಆ ಗುಂಡಿಗೆ ಬಲಿಯಾಗಿದ್ರು ಅಂತ ವಿವರಿಸ್ತಾರೆ. ರಾತ್ರಿಯ ಕತ್ತಲಿನಲ್ಲಿ ಸಾವಿರಾರು ಶವಗಳನ್ನು ಸೇನಾ ಟ್ರಕ್ ಹಾಗೂ ಬಸ್ಗಳನ್ನು ಯೂಸ್ ಮಾಡಿ ದಿಲ್ಲಿಯ ವಿವಿಧ ಸ್ಮಶಾನಗಳಲ್ಲಿ ಸುಟ್ಟಾಕ್ತಾರೆ. ಅದರಲ್ಲಿ ಎಷ್ಟು ಜನ ಬದುಕಿದ್ದಾರೆ ಅನ್ನೋದು ಕೂಡ ಚೆಕ್ ಮಾಡೋದಿಲ್ಲ. ಅದರ ಬಗ್ಗೆ ಯಾವುದೇ ದಾಖಲೆಯನ್ನು ಇಡೋದಿಲ್ಲ, ಯಾರಿಗೂ ಕೂಡ ವರದಿ ಮಾಡೋದಿಲ್ಲ, ಯಾರ ಹೆಸರನ್ನು ಕೂಡ ದಾಖಲೆ ಮಾಡೋದಿಲ್ಲ. ಆದರೆ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಏನಪ್ಪಾ ಅಂತಂದ್ರೆ, ಈ ಘಟನೆ ನಡೆದ ಮೇಲೆ ಖಾಸಗಿ ಮಾಧ್ಯಮಗಳು ಹಾಗೂ ಸ್ವತಂತ್ರ ಮಾಧ್ಯಮಗಳು ಯಾಕೆ ಈ ಘಟನೆ ಕುರಿತು ವರದಿ ಮಾಡಲಿಲ್ಲ ಅಂತ. ಆದರೆ ಇದರ ಬಗ್ಗೆನೂ ಕೂಡ ಮನಮೋಹನ್ ಜಿ ಶರ್ಮಾ ಅವರೇ ಹೇಳ್ತಾರೆ.
तब एक एडवाइजरी आई गवर्नमेंट की तरफ से कि सिर्फ प्रेस नोट जो गवर्नमेंट ऑफ इंडिया का है वही आप यूज करेंगे, अपनी पर्सनल रिपोर्टिंग नहीं करेंगे।
ये साफ साफ
साफ साफ कि जो हम प्रेस नोट इशू करेंगे आप उसी को छाप और उसको शब्दशः छापेंगे, आप अपने किसी करस्पॉन्डेंट का कोई वर्शन नहीं दिया। जो हमारे पास प्रेस नोट आया उसमें 11 लोगों के मरने की खबर थी।
ಇದರ ಮೂಲಕ ಇಂದಿರಾ ಗಾಂಧಿ ಅವರು ಈ ಘಟನೆಯನ್ನು ಮುಚ್ಚಿ ಹಾಕುವಲ್ಲಿ ತುಂಬಾ ಯಶಸ್ವಿ ಕೂಡ ಆಗ್ತಾರೆ. ಮುಂದಿನ ವರ್ಷ 1967ರ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಗೆದ್ದು ಬಿಡುತ್ತೆ. ಆದ್ರೆ ಈ ಕತೆ ಅಲ್ಲಿಗೆ ಮುಗಿಯೋದಿಲ್ಲ. 1971ರಲ್ಲಿ ಲೋಕಸಭಾ ಚುನಾವಣೆಗಿಂತ ಮುಂಚೆ ಹಿಂದೂಗಳು ಹಾಗೂ ಗೋಭಕ್ತರನ್ನು ಸೆಳಿಬೇಕು ಅಂತ ಏನ್ ಮಾಡ್ತಾರೆ ಅಂದ್ರೆ, ಕಾಂಗ್ರೆಸ್ ಪಕ್ಷ ಒಂದು ಹೊಸ ಚಿಹ್ನೆ, ಈ ಚಿಹ್ನೆನ ಬಿಡುಗಡೆ ಮಾಡ್ತಾರೆ. ಕೋ ಇನ್ಸಿಡೆಂಟ್ ಅಂದ್ರೆ ಏನಪ್ಪಾ ಅಂದ್ರೆ, ಆ ಚುನಾವಣೆಯನ್ನು ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ. ಆದರೆ ಸತ್ಯವನ್ನು ಅಳಿಸಾಕ್ಬೋದು, ಕರ್ಮವನ್ನು ಯಾರಿಂದನೂ ಕೂಡ ಅಳಿಸಾಕೋಕೆ ಆಗೋದಿಲ್ಲ. ಸ್ವಾಮಿ ಕರ್ಪಾತ್ರಿಜಿ ಮಹಾರಾಜ್ ಅವರು ಈ ಸಂಪೂರ್ಣ ಘಟನೆಗೆ ಸಾಕ್ಷಿ ಕೂಡ ಆಗಿರ್ತಾರೆ. ಆಘಾತದಿಂದ ಕೋಪಗೊಂಡು ಇಂದಿರಾ ಗಾಂಧಿ ಅವರಿಗೆ ಶಾಪ ಕೊಟ್ಬಿಡ್ತಾರೆ.
ಮುಗ್ಧ ಸಾಧುಗಳ ಹತ್ಯೆಗೆ ನೀವು ಕಾರಣರೆಂದು ನನಗೆ ದುಃಖವಿಲ್ಲ. ಆದರೆ ಗೋಹತ್ಯೆ ಮಾಡುವವರಿಗೆ ಮುಕ್ತ ಸ್ವಾತಂತ್ರ್ಯ ನೀಡುವ ಮೂಲಕ ನೀವು ಪಾಪ ಮಾಡಿದ್ದೀರಿ. ಇದು ಕ್ಷಮೆಗೆ ಅರ್ಹವಾದುದೇ ಅಲ್ಲ. ಗೋಪಾಷ್ಟಮಿಯ ದಿನ ನೀವು ಸಹ ನಾಶವಾಗುತ್ತೀರಿ. ಅವರ ಈ ಶಾಪದಂತೆಯೇ 31 ಅಕ್ಟೋಬರ್ 1984 ಇಂದಿರಾ ಗಾಂಧಿಯವರ ಹತ್ಯೆಯ ದಿನ. ಆ ದಿನವೂ ಗೋಪಾಷ್ಟಮಿಯೇ ಆಗಿತ್ತು.
ಈ ರೀತಿಯಾಗಿ ಹಿಂದೂಗಳ ಮೇಲೆ ನಡೆದ ಹತ್ಯಾಕಾಂಡವನ್ನು ಯಶಸ್ವಿಯಾಗಿ ಇತಿಹಾಸದಿಂದ ಸಂಪೂರ್ಣವಾಗಿ ಅಳಿಸಾಕ್ತಾರೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡಿ. ನಾನು ಇಲ್ಲಿ ಹೇಳಿರುವಂತಹ ಇನ್ಫಾರ್ಮೇಶನ್ ಯಾವುದೇ ನನ್ನ ವೈಯಕ್ತಿಕವಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ರಿಸರ್ಚ್ ಮಾಡಿ ಆದ್ಮೇಲೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿರುವಂಥದ್ದು. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುವಂಥದ್ದು, ಹೋಗಿ ಆ ಲಿಂಕ್ ಮೇಲೆ ಟಿಕ್ ಮಾಡಿ ಓದ್ಕೋಬಹುದು.